Early morning time eight forty checkout ಆಗ್ಬಿಟ್ಟು ಹೋಗ್ತಾ ಇದ್ದೀನಿ ಬಸ್ ಸ್ಟ್ಯಾಂಡ್ಗೆ. ಬೀರೂರು ಬಸ್, Sringeri ಬೀರೂರು. ಇದು ಆ್ಯಕ್ಚುಲಿ ನಿನ್ನೆ ಸಾಯಂಕಾಲ ಹೋಗಿದ್ದು ಬೀರೂರಿಂದ, ಅಲ್ಲಿ ಹಾಲ್ಟ್ ಆಗಿ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬಿಟ್ಟು ಈಗ ಹೋಗ್ತಾ ಇದೆ ಬೀರೂರಿಗೆ Sringeri ಯಿಂದ. Sringeri, ಬಾಳೆಹೊನ್ನೂರು, ಕೊಪ್ಪ, ಚಿಕ್ಕಮಗಳೂರು, ಕಡೂರು, ಬೀರೂರು. ಜಸ್ಟ್ ಇಲ್ಲಿಂದ ಒಂದು ಹಂಡ್ರೆಡ್ ಮೀಟರ್ಸ್ ಇಲ್ಲ, ಅಲ್ಲಿ ಲಾಡ್ಜ್ ಅಂತ ಕಾಣ್ತಿದೆ ನೋಡಿ, ಅಲ್ಲೇ ಗ್ಯಾಲಕ್ಸಿ ಇನ್ ಅಂತ ಹೋಟೆಲ್ಲು. ಬಡ್ಜೆಟ್ ರೇಂಜಿಗೆ ಅಫೋರ್ಡೆಬಲ್ ಆಗಿದೆ ಹೋಟೆಲ್ಲು. Mysuru ಬಸ್ ಹೋಗ್ತಾ ಇದೆ. ಚಿಕ್ಕಮಗಳೂರು Mysuru, ಚಿಕ್ಕಮಗಳೂರು ಬೇಲೂರು, ಹಾಸನ್, ಹೊಳೆನರಸೀಪುರ, K R Nagar, Mysuru bus. Eight forty three time. ಎಲ್ಲ ಸುಮಾರು ಹಾಲ್ಟ್ ಏನಾಗಿರುತ್ತೆ ನೈಟ್ ಎಲ್ಲ ಬಸ್ಸು ಹೋಗ್ಬಿಟ್ಟಿದೆ ನೋಡಿ. ಇದೆಲ್ಲ ಫುಲ್ ಲೈನಾಗಿರುತ್ತೆ ನೈಟ್ ಟೈಮಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ. ಬೆಳಗಾವಿ Mysuru ಆಗಿರಲಿ, ನಮ್ಮ ಚಿಕ್ಕಮಗಳೂರು ಕಾರವಾರ ಎಲ್ಲ ಗಾಡಿ ಹೋಗಿದೆ. ನಾನು ಬಂದಿದ್ದು ಲೇಟು, ನಿದ್ದೆ ಇದ್ದಿಲ್ಲ ಅಂದ್ಬಿಟ್ಟು ಚೆನ್ನಾಗಿ ಮಲಗಿಬಿಟ್ಟೆ. ಚಿಕ್ಕಮಗಳೂರು ಕಡೂರು ಬಸ್ ಇದು first one non stop bus via Sakrayapatna ಒಂದು ಸ್ಟಾಪ್ ಇದೆ. ಇನ್ನೊಂದಿದೆ ನೋಡಿ, N R Pura Mysuru bus. N R Pura, Balehonnur, Chikkamagaluru, Belur, Hassan, Holenarasipura, Mysuru, Channarayapatna depot ಇದು. ಇಲ್ಲಿದೆ ನೋಡಿ ಅಶ್ವಮೇಧ Bengaluru ಇಗಿದು. Chikkamagaluru Ben Bengaluru Prakash belt via Belur, Hassan, Channarayapatna, Kunigal, Bengaluru. Journey redefined. Dharmasthala ಗಾಡಿ ಇದೆ, ಚಿತ್ರದುರ್ಗನ? ಎಸ್, ಚಿತ್ರದುರ್ಗ ಧರ್ಮಸ್ಥಳ. ಚಿತ್ರದುರ್ಗ, ಹೊಳಲ್ಕೆರೆ, ಹೊಸದುರ್ಗ, ಅಜ್ಜಂಪುರ, ಬೀರೂರು, ಕಡೂರು, ಚಿಕ್ಕಮಗಳೂರು, ಮೂಡಿಗೆರೆ, ಚಾರ್ಮಾಡಿ, ಧರ್ಮಸ್ಥಳ. ಅರ್ಲಿ ಮಾರ್ನಿಂಗ್ ಬಿಟ್ಟಿರುತ್ತೆ ನೋಡಿ ಚಿತ್ರದುರ್ಗ ಫಸ್ಟ್ ಬಸ್ಸು ಧರ್ಮಸ್ಥಳಕ್ಕೆ. ಏಯ್ಟ್ ಫಿಫ್ಟಿ ಫೈವ್ ಟೈಮು ಹೊಡ್ತಿದೆ ಗಾಡಿ ಅಶ್ವಮೇಧ Bengaluru ಇಗೆ. ಹೌಸ್ಫುಲ್ ಆಗಿಬಿಟ್ಟಿದೆ ನೋಡಿ. ಚಿಕ್ಕಮಗಳೂರು ಮೂಡಿಗೆರೆ ಬಸ್ ಬಂದಿದೆ. ಚಿಕ್ಕಮಗಳೂರು ಏನು ಕಬ್ಬಿಣ ಸೇತುವೆ ಮೂಡಿಗೆರೆ. ಇವನ್ ಧರ್ಮಸ್ಥಳ ಗಾಡಿ ಕೂಡ ಮೂಡಿಗೆರೆಗೆ ಹೋಗುತ್ತೆ. Chikkamagaluru Hassan via Belur Hassan, Hassan first depot. Chikkamagaluru Mysuru ಗಾಡಿ. ಏನು Mysuru ಇಂದ ಬಂತಾ ಇದು? ಏನು ಇಷ್ಟೊಂದು ಜನ ನಿಂತವ್ರು ಇಲ್ಲಿ? ಯಾವ ಕಡೆಗೆ ಯಾವ ಕಡೆಗೆ ಅಂತ ಗೊತ್ತಿಲ್ಲ, ಸಿ ಜನ ಕಾಯ್ತವ್ರೆ. ಯಾವ್ದು ಗುರು ಅಷ್ಟೊಂದು ರಶ್ ಆಗಿ ಬಂತು bus. Non stop Kadur bus ಇದು.
ಬಂತು ನೋಡಿ, ಇದೇ ಬಸ್ಸಿಗೆ ಇರುತ್ತೆ ನೋಡಿ ಜನ ಈಗ Sringeri ಗಾಡಿಗೆ. ನಂಗೆ ಗೊತ್ತಿರಂಗೆ ಇದೇ ಬಸ್ಸಿಗೆ ಜನ ಕಾಯ್ತಿರ್ಬೇಕು. ಚಿಕ್ಕಮಗಳೂರು Sringeri ಬಸ್, ಚಿಕ್ಕಮಗಳೂರು, ಆಲ್ದೂರು, ಜೈಪುರ, ಬಾಳೆಹೊನ್ನೂರು, Sringeri. ಹೌದು, ಇದೇ ಬಸ್ಗೆ ಕಾಯ್ತಾ ಇದ್ದಾರೆ. ಬೆಳಗ್ಗೆಯಿಂದ ಫ್ರೀಕ್ವೆಂಟ್ ಆಗಿದೆ Sringeri ಗೆ ಚಿಕ್ಕಮಗಳೂರಿಂದ. ಅರ್ಲಿ ಮಾರ್ನಿಂಗಿಂದನೇ ಸ್ಟಾರ್ಟ್ ಆಗುತ್ತೆ. ಲಾಸ್ಟ್ ಟೈಮ್ ಬಂದಾಗ ನೋಡಿದ್ದೀನಿ. ಇವರೆಲ್ಲ ಆಲ್ಮೋಸ್ಟ್ ಸುಮಾರಾಗಿ ವರ್ಕರ್ಸ್ ಇರ್ತಾರೆ ಈ ಆಲ್ದೂರಿಗೆ ಎಲ್ಲ ಹೋಗೋರೆಲ್ಲ. ನೋಡಿ ಅಲ್ಲಿ ಕ್ರೌಡು ಆಲ್ಮೋಸ್ಟ್ ಮೂವತ್ತು ನಲ್ವತ್ತು ಜನ ಇದ್ದಾರೆ ಇಲ್ಲಿ ಒಂದೇ ಬಸ್ಸಿಗೆ. ಚಿಕ್ಕಮಗಳೂರು ಡಿಪೋನೇ ಇದು. ಓ ಮೈ ಗಾಡ್, ಈ ರೇಂಜಿಗ ಸಿಟಿ ಸರ್ವಿಸ್ ಗಾಡಿ ಇದೆಲ್ಲ Bengaluru ಲ್ಲಿ ಓಡ್ತಿದ್ದು ಬಿ ಎಮ್ ಟಿ ಸಿ ಗಾಡಿಗಳಿದ್ದು. ಇನ್ನೊಂದು ಯಾವುದೋ ಬಸ್ ಬಂತು, ಮೇ ಬಿ ಇಲ್ಲ ಬೇರೆ ಕಡೆಯಿಂದನೇ ಬಂದಿರಬೇಕು, ಅದಕ್ಕೆ ಜನ ಇದ್ದಾರೆ. Bengaluru ಇಂದ ಏನೋ ಬಂತಾ? ಧರ್ಮಸ್ಥಳದಿಂದ ಬಂದಿದೆ. ಧರ್ಮಸ್ಥಳ ಹುಬ್ಬಳ್ಳಿ ಗಾಡಿ. ಧರ್ಮಸ್ಥಳ, ಉಜಿರೆ, ಚಾರ್ಮಾಡಿ, ಕೊಟ್ಟಿಗೆಹಾರ, ಮೂಡಿಗೆರೆ, ಚಿಕ್ಕಮಗಳೂರು, ಕಡೂರು, ಬೀರೂರು, ಭದ್ರಾವತಿ, ಶಿವಮೊಗ್ಗ, ಹೊನ್ನಾಳಿ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧರ್ಮಸ್ಥಳ ಟು ಹುಬ್ಬಳ್ಳಿ. ಧರ್ಮಸ್ಥಳ ಡಿಪೋ ಅದು. ಇನ್ನೊಂದು ಬಂತು ನೋಡಿ, Mysuru ಟು ಚಿಕ್ಕಮಗಳೂರು. Mysuru ಇಂದ Mysuru ಕೆ ಆರ್ ನಗರ, ಹೊಳೆ ನರಸೀಪುರ, ಹಾಸನ್, ಬೇಲೂರು, ಚಿಕ್ಕಮಗಳೂರು. ಅಶ್ವಮೇಧ ಬಂದಿದೆ, ಮೋಸ್ಟ್ ಪ್ರಾಬಬ್ಲಿ Bengaluru ಇಂದ ಬಂದಿರ್ಬೋದು. ಎಲ್ಲರೂ ಇಳ್ಕೋತವ್ರೆ. ಬೋರ್ಡ್ ಚೇಂಜ್ ಮಾಡ್ಕೊಂಡು ರಿಟರ್ನ್ ಹೋಗುತ್ತಾ Bengaluru ಇಗೆ? ಎಸ್, Bengaluru ಬೋರ್ಡ್ ಹಾಕೊಂಡ್ರ ಇಲ್ಲ, Bengaluru ಚಿಕ್ಕಮಗಳೂರು ಬೋರ್ಡ್ ಇದೆ, ನೋಡೋಣ ರಿಟರ್ನ್ ಹೋಗುತ್ತಾ ಅಂತ. Bengaluru ಚಿಕ್ಕಮಗಳೂರು ಮೂಡಿಗೆರೆ ಡಿಪೋದ ಮಂಗಳೂರು ಗಾಡಿ ಬಂತು ನೋಡಿ. ಚಿಕ್ಕಮಗಳೂರು ಮಂಗಳೂರು ಜನ ಇದ್ದಾರೆ, ಮಂಗಳೂರು ಬೋರ್ಡ್ ಇದೆ. ಏನು ಬೇರೆ ಕಡೆ ಬಂದು ಈಗ ಬೋರ್ಡ್ ಚೇಂಜ್ ಮಾಡ್ಕೊಂಡ್ರಾ? ಹಾಂ, ಜನ ಇದ್ದಾರೆ ನೋಡ್ರಿ. ಇಲ್ಲಿಂದನೇ ಸ್ಟಾರ್ಟ್ ಆಗೋದು ಬೋರ್ಡು, ಬೋರ್ಡಿಂಗ್ ಬೋರ್ಡ್ ನೋಡಿದ್ರೆ ಮೋಸ್ಟ್ ಪ್ರಾಬಬ್ಲಿ ಬೇರೆ ಕಡೆಯಿಂದ ಬಂದಿದೆ ಅನಿಸುತ್ತೆ. ಇಲ್ಲಿಂದ ಚಿಕ್ಕಮಗಳೂರು ಹೋಗುತ್ತೆ ಅನಿಸುತ್ತೆ. ಓ ಇಲ್ಲ, ಕಡೂರು, ಕಡೂರು ಮಂಗಳೂರು ಇರಬೇಕು. ಕಡೂರು ಡಿಪೋ ಇದು. ಚಿಕ್ಕಮಗಳೂರು, ಮೂಡಿಗೆರೆ, ಕೊಟ್ಟಿಗೆಹಾರ, Charmadi, Ujire, B C road, Mangaluru. Chikkamagaluru to Mangaluru ಗಾಡಿ. ಟೈಮ್ ಬಂದುಬಿಟ್ಟು ನೈನ್ ಫೈವ್.
Mysuru ಗಾಡಿ, Chikkamagaluru Mysuru limited stop, via Belur, Hassan, Holenarasipura, K R Nagar, Mysuru. Kadur depot ಇದು, ಚಿಕ್ಕಮಗಳೂರು ಡಿವಿಷನ್ ಕಡೂರು ಡಿಪೋ. ಈಗ ನೋಡಿ ಹಾಸನ್ಗೆ ಒಂದು ಗಾಡಿ ಇಲ್ಲ, ಅದಕ್ಕೇ ಬೇಲೂರಿಗೆ ಹಾಸನ್ಗೆ ಅವಾಗಿಂದ ಗಾಡಿ ಇಲ್ಲ. ಎರಡು ಬಂದಿದೆ, ಅಲ್ಲಿ ನಿಲ್ಸಿದೆ. ಚಿತ್ರದುರ್ಗ, ಚಿಕ್ಕಮಗಳೂರು ಚಿತ್ರದುರ್ಗ ಸಕಲೇಶ್ಪುರ ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಈಗ ಜಸ್ಟ್ ಅವಾಗಲೇ ನೋಡ್ರಲ್ಲ, ದುರ್ಗಾಯಿಂದ ಚಿತ್ರದುರ್ಗ ಸಾರಿ ಚಿತ್ರದುರ್ಗದಿಂದ ಧರ್ಮಸ್ಥಳ ಹೋಗಿದ್ದು. ಸಕಲೇಶ್ಪುರ ಟು ಚಿತ್ರದುರ್ಗ ಇದು. ಸಕಲೇಶ್ಪುರ ಎಲ್ಲಿಂದ ಬರುತ್ತೆ ಇದು? ಸಕಲೇಶ್ಪುರದಿಂದ ಡೈರೆಕ್ಟಾಗಿ ಬೇಲೂರಿಗೆ ಟಚ್ ಆಗುತ್ತೇನೋ. ಸಕಲೇಶ್ಪುರ ಬೇಲೂರು ಇಲ್ಲ, ಚಿಕ್ಕಮಗಳೂರಿಗೆ ಹೆಂಗೆ ಬರುತ್ತೆ route? I have to check, ನೋಡ್ಬೇಕು ಸಕಲೇಶ್ಪುರದಿಂದ ಚಿಕ್ಕಮಗಳೂರಿಗೆ ಹೆಂಗೆ ಬರುತ್ತೆ. ಎಸ್, ಕರೆಕ್ಟಾಗಿ ಗೆಸ್ ಮಾಡಿದೆ, ಬೇಲೂರು ಮೇಲೆ ಬರುತ್ತೆ. ಸಕಲೇಶ್ಪುರ, ಬೇಲೂರು, ಚಿಕ್ಕಮಗಳೂರು, ಕಡೂರು, ಬೀರೂರು, ಅಜ್ಜಂಪುರ, ಹೊಸದುರ್ಗ, ಹೊಳಲ್ಕೆರೆ, ಚಿತ್ರದುರ್ಗ, ಸಕಲೇಶ್ಪುರ ಡಿಪೋದು. ಮತ್ತೆ ರಿಟರ್ನ್ ಮಧ್ಯಾಹ್ನ ಆ ಕಡೆಯಿಂದ ಹೊರಡುತ್ತೆ ಇಲ್ಲಿಗೆ ಸಕಲೇಶ್ಪುರಗೆ ಚಿತ್ರದುರ್ಗದಿಂದ. Mysuru ಗಾಡಿ ಫುಲ್ಲೇ ಆಗೋಯ್ತು, ಬಸ್ಸೇ ಫುಲ್ ಆಗೋಯ್ತು. ಯಾಕಂದರೆ ಅವಾಗಿಂದ ಹಾಸನ್ಗೆ ಹಾಸನ ಕಡೆಗೆ ಗಾಡಿನೇ ಇಲ್ಲ. Bengaluru ದು ಅಶ್ವಮೇಧ ಹೋದ್ಮೇಲೆ ಇನ್ನೊಂದು ಹಾಸನ ಗಾಡಿ ಇತ್ತು, ಅದಾದಮೇಲೆ ಯಾವ ಬಸ್ಸು ಇದ್ದಿಲ್ಲ. ಸೊ ಇದೇ ರಶ್ ಆಗಿದೆ. ಇನ್ನು ಅದು may be ten o'clock ಗಾಡಿ ಇರ್ಬೇಕು ಅನ್ಸುತ್ತೆ ಅದು ಅಶ್ವಮೇಧ. ಇನ್ನೊಂದು Mysuru ಗಾಡಿ ಹತ್ತಿದ್ರು ಹಾಸನ ಹೋಗೋರು ಹೋಗ್ಬೋದು. ಇದಕ್ಕೆ ಪ್ಲ್ಯಾಟ್ಫಾರ್ಮ್ಗೆ ಹಾಕ್ತಾರೆ ನೋಡಿ. ಈಗ ಬೋರ್ಡ್ ಚೇಂಜ್ ಮಾಡಿದಾರಾ? ಇಲ್ಲ, Mysuru ಬೋರ್ಡೇ ಇದೆ. ಎಲ್ಲಿಗೆ ಹಾಕ್ತಾರೆ ಹಿಂಗೆ ಜನ ನೋಡಿ ಅಲ್ಲಿಗೆ ಶಿಫ್ಟ್ ಆಗ್ತಾರೆ. ಚಿಕ್ಕಮಗಳೂರು Mysuru ಬೋರ್ಡ್ ಈಗ ಚೇಂಜ್ ಆಯಿತು. ಇನ್ನೊಂದು ಬಂತು ಬಸ್ಸು. ಜಸ್ಟ್ ಎರಡೇ ನಿಮಿಷ ಬಂದು ನಿಲ್ಸಿದ ಬಸ್ಸು ಫುಲ್ ಆಗೋಯ್ತು, ಹೋಗ್ತಾ ಇದೆ. ಇನ್ನೊಂದು ಬಸ್ ಬರ್ತಾ ಇದೆ, ಎರಡೆರಡು ಬಸ್ ಬಂತು. ಹಲ್ಮಿಡಿ, ಚಿಕ್ಕಮಗಳೂರು ಹಲ್ಮಿಡಿ. ಇನ್ನೊಂದು ಬೋರ್ಡೇ ಇಲ್ಲ. K forty Chikkaballapur R T O ನಮ್ಮಂಗಿಲ್ಲ, may be Kadur depot ಇರಬೇಕೇನೋ. Arsikere depot, Chikkamagaluru division Arsikere depot ಇದು. ಬಂತು ನೋಡಿ ರಾಜಹಂಸ ಬಸ್ಸು, Bengaluru ಗಾಡಿ, ಚಿಕ್ಕಮಗಳೂರು Bengaluru ಡಿಪೋಯಿಂದ ಬಂದಿದೆ. ಚಿಕ್ಕಮಗಳೂರು ಹಾಸನ್ Bengaluru.
ಪ್ಲ್ಯಾಟ್ಫಾರ್ಮ್ಗೆ ಹಾಕಲ್ವಾ? ಏನೋ ಟೈಮ್ ಇರಬೇಕೇನೋ. ಇಲ್ಲ, ಹಾಕ್ತವ್ರೆ. ಏರ್ ಸಸ್ಪೆನ್ಷನ್ ಲೇಲ್ಯಾಂಡ್ ಇದು, K M S belt. Chitradurga Mudigere. Actually ಇದು ಬಂದಿದ್ದು ರೂರಲ್ ರೂಟು, ಬೋರ್ಡ್ ಈಗ ಚೇಂಜ್ ಮಾಡಿದ್ದಾರೆ. ಈಗ ಮೂಡಿಗೆರೆ ಹೋಗಿ ಮೂಡಿಗೆರೆಯಿಂದ ಸ್ಟಾರ್ಟ್ ಆಗುತ್ತೆ ಅನ್ಕೊತೀನಿ ಚಿತ್ರದುರ್ಗಗೆ, ಮತ್ತು ಚಿತ್ರದುರ್ಗದಿಂದ ಇಲ್ಲಿಗೆ ಬರುತ್ತೆ. ಜಾವಗಲ್ ಚಿಕ್ಕಮಗಳೂರು, ಚಿಕ್ಕಮಗಳೂರು ಹಲಸು ಮನೆ, ಹಲಸು ಮನೆನಾ ಏನದು? ಚಿತ್ರದುರ್ಗ, ಹೊಳಲ್ಕೆರೆ, ಹೊಸದುರ್ಗ, ಅಜ್ಜಂಪುರ, ಬೀರೂರು, ಕಡೂರು, ಚಿಕ್ಕಮಗಳೂರು, ಬಿ ಮೂಡಿಗೆರೆ. ಈಗ ಮೂಡಿಗೆರೆ ಹೋಗಿ ಅಲ್ಲಿಂದ ಚಿತ್ರದುರ್ಗ ಹೋಗುತ್ತೆ. ಯಾವುದಿದು ಚಿಕ್ಕಮಗಳೂರು? ಎಲ್ಲಿಂದ ಬಂದಿದೆ? ಹೊಸದುರ್ಗ, ಚಿಕ್ಕಮಗಳೂರು, ಬೀರೂರು, ವಯಕಡೂರು, ಬೀರೂರು. ಹೊಸದುರ್ಗ ಆಯಿತು ಬೋರ್ಡು.